karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಕಾರ್ಯಕ್ರಮಗಳು ಹಮ್ಮಿಕೊಂಡು ನಾವು ಗ್ರಾಮ ಮಟ್ಟದಲ್ಲಿ ಪ್ರತಿಯೊಂದು ಮನೆಗೂ ತಲುಪಬೇಕು ಅನ್ನೋದು ಕೇಂದ್ರ ಸರ್ಕಾರದ ಒಂದು ಉದ್ದೇಶ. ಇದು ಎಷ್ಟರ ಮಟ್ಟಕ್ಕೆ ತಲುಪ್ತಾ ಇದೆ ಅನ್ನೋದು ಇನ್ನೂ ಸಹ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಸಾಕಷ್ಟು ನಲವತ್ತೈವತ್ತು ಪರ್ಸೆಂಟ್ ಜನಕ್ಕೆ ಇನ್ನೂ ಈ ಕಾರ್ಯಕ್ರಮದ ಅರಿವು ಮೂಡಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರಿಗೂ ಇದೆ. ಮುಖ್ಯವಾಗಿ ನಮ್ಮ ಒಂದು ಕೇಂದ್ರ ಸರ್ಕಾರದಿಂದ ತಂದ P M J J B Y ಮತ್ತು P M S B I ಒಂದು ಇಪ್ಪತ್ತು ರೂಪಾಯಿ ಒಂದು ಚಹಾ ಕುಡಿಯುವಂತ ಹಣದಲ್ಲಿ ಒಂದು ಎರಡು ಲಕ್ಷ ರೂಪಾಯಿಗಳವರೆಗೂ ಇನ್ಶೂರೆನ್ಸ್ ಮಾಡುವಂತದ್ದು ಕೇಂದ್ರ ಸರ್ಕಾರದಿಂದ ತಂದ P M S B I. ಒಂದು ನಾನೂರ ಮೂವತ್ತ ನಾಲ್ಕು ರೂಪಾಯಿ ಯಾವುದೇ ಕಾರಣದಲ್ಲಿ ಮರಣ ಹೊಂದಿದ್ರು ಕೂಡ ಆ ಕುಟುಂಬಕ್ಕೆ ಅನುಕೂಲ ಆಗ್ಲಿ ಅಂತ ತಂದಂತ ಸ್ಕೀಮ್. ಈ ಎರಡರಲ್ಲೂ ಕೂಡ ನಮಗೆ ಒಂದು ರೂಪಾಯಿ ಇಪ್ಪತ್ನಾಲ್ಕು ಪೈಸೆಗಳು ಮಾತ್ರ ಖರ್ಚಾಗ್ತದೆ. ಇದನ್ನ ಪ್ರತಿಯೊಬ್ಬರು ಕೂಡ ನಾವು ಮಾಡಿಸಬೇಕಾದ ಜವಾಬ್ದಾರಿ ಇದೆ. ಬ್ಯಾಂಕ್ ಅಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳನ್ನು ತಾವು ಪಡೆದುಕೊಳ್ಳಬೇಕು. ಮುಖ್ಯವಾಗಿ ನಮಗೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಜನ ಇಷ್ಟು ಜನ ಇದ್ದೀರಿ. ನಮ್ಮ ದೇಶದಲ್ಲಿ ಹೆಚ್ಚು ಸೆಲ್ಫ್ ಹೆಲ್ಪ್ ಗ್ರೂಪ್ ಸಾಲ ಸಮಯಕ್ಕೆ ಸರಿಯಾಗಿ ಮರುಪಾವತಿ ಆಗುತ್ತಾ ಇದೆ ಅಂದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಇದಕ್ಕೆಲ್ಲರೂ ಚಪ್ಪಾಳೆ ಮಾಡ್ಬೋದು. ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರವರೆಗೂ ಮರುಪಾವತಿ ಸಾಲಗಳು ಆಗ್ತಾ ಇದೆ ಅಂದ್ರೆ ಇದರಿಂದ ಸಾಕಷ್ಟು ಒಂದು ಆರ್ಥಿಕ ಪರಿಸ್ಥಿತಿ, ಫೈನಾನ್ಷಿಯಲ್ ಆಕ್ಟಿವಿಟೀಸ್ ನಾವು ಏನ್ ಹೇಳ್ತೀವಿ ಅದು ನಿಮ್ಮಿಂದ ನಡೀತಾ ಇದೆ. ದೇಶದ ಬೆನ್ನೆಲುಬಾಗಿ ಇವತ್ತು ನಮ್ಮ ಫೈನಾನ್ಸ್ ಮಿನಿಸ್ಟರ್ ಕೂಡ ಮೇಡಮ್ ಅವರು, ಇಲ್ಲಿ ಬಂದಿರುವಂತಹ ರಿಸರ್ವ್ ಬ್ಯಾಂಕಿನ ರೀಜನಲ್ ಡೈರೆಕ್ಟರ್ ಕೂಡ ಮೇಡಮ್ ಅವರು, ಜಿ ಎಂ ಅವರು ಕೂಡ ಮೇಡಮ್. ಈ ಒಂದು ಹಣಕಾಸಿನ ವ್ಯವಸ್ಥೆಯನ್ನ ಸರಿಯಾಗಿ ಬಳಸೋದಂದ್ರೆ ಅದು ಹೆಣ್ಣು ಮಕ್ಕಳೇ ಹೆಚ್ಚು. ನೀವು ಕೊಟ್ಟಂತ ಸಾಲ, ತಗೊಂಡಂತ ಸಾಲಗಳನ್ನು ಮತ್ತೆ ಉಳಿತಾಯ, ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ಉಳಿತಾಯದ ಜೊತೆಗೆ ಗಮನ ಹರಿಸಬೇಕು. ಸಾಲ ತಗೊಳ್ಬೇಕು, ಅದರ ಜೊತೆಗೆ ಉಳಿತಾಯ ಕೂಡ ಪ್ರತಿಯೊಂದು ಕುಟುಂಬದಲ್ಲಿ ಕೂಡ ನಾನು ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಒಂದು ಹತ್ತು ರೂಪಾಯಿ ನಂದಲ್ಲ ಅಂತ ಒಂದು ಉಳಿತಾಯನ ಕೂಡ ಬ್ಯಾಂಕ್ಗಳಲ್ಲೇ ಮಾಡಬೇಕು. ಮುಖ್ಯವಾಗಿ ನಾನು ಹೊರಗಡೆ ಚೀಟಿ ಹಾಕಿದ್ರೆ ಹೆಚ್ಚು ಬಡ್ಡಿ ಬರ್ತಾ ಇದೆ ಅಥವಾ ಹತ್ತು ತಿಂಗಳು ಕಟ್ಟಿದ್ರೆ ಹದಿನಾರು ತಿಂಗಳು ಕೊಟ್ಬಿಡ್ತಾರೆ ಅಂತೇಳಿ ನಾವು ಮೋಸ ಹೋಗ್ಬಾರ್ದು. ಯಾಕಂದ್ರೆ ನಮ್ಮ ಬ್ಯಾಂಕ್ ಅಲ್ಲಿ ಹಳ್ಳಿ ಹಳ್ಳಿಗೆ ಈಗ ಬ್ಯಾಂಕ್ಗಳು ಬಂದಿದೆ, ಸಫಿಶಿಯಂಟ್ ಬೇಕಾದಷ್ಟು ಬ್ಯಾಂಕ್ಗಳು ಬಂದಿದೆ. ಅದಕ್ಕೆ ತಕ್ಕಂತೆ ಬಿ ಸಿಗಳಿದ್ದಾರೆ, ಮನೆ ಬಾಗಿಲಿಗೆ ಬಂದಂತ ಬಂದು ಹಣ ಜಮಾ ಮಾಡ್ಬೋದು, ಜಮಾ ತಗೊಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಉಳಿತಾಯ ಜೊತೆಗೆ ಗಮನ ಹರಿಸಬೇಕಾಗಿ ಪ್ರತಿಯೊಂದು ಬ್ಯಾಂಕ್ಗಳಲ್ಲಿ ಕೂಡ ನಮಗೆ ಒಳ್ಳೆ ಒಳ್ಳೆ ಸ್ಕೀಮ್ಗಳನ್ನ ತಂದಿದ್ದಾರೆ. ಅದು ನಮಗೆ ಈಗ ನಾನು ನೋಡಿದ ಐವತ್ತು ಪರ್ಸೆಂಟ್ ಇಪ್ಪತ್ತು ರೂಪಾಯಿ ಇನ್ಶೂರೆನ್ಸ್ ಮಾಡಿರ್ಲಿಲ್ಲ, ಇನ್ನು ನಾನೂರ ಮೂವತ್ತು ರೂಪಾಯಿ ಕೇಳಿದ್ರೆ ಇನ್ನೂ ಕಡಿಮೆನೆ ಅನ್ನಿಸ್ಬೋದೇನೋ. ಈಗ ಪ್ರತಿಯೊಂದು ಬ್ಯಾಂಕ್ ಅಲ್ಲಿ ಕೂಡ ಕೆನರಾ ಬ್ಯಾಂಕ್ ಆಗ್ಬೋದು, ಯೂನಿಯನ್ ಬ್ಯಾಂಕ್ ಆಗ್ಬೋದು, ಇಂಡಿಯನ್ ಬ್ಯಾಂಕ್ ಆಗ್ಬೋದು, ಎಲ್ಲೆಲ್ಲಿ ಖಾತೆ ಹೊಂದಿದಿರೋ ಅಲ್ಲಿ ಹೆಣ್ಣು ಮಕ್ಕಳಿಗೆ ಅಂತ ಒಂದು ಸ್ಪೆಷಲ್ ಸ್ಕೀಮ್ಗಳು ಮಾಡಿರ್ತಾರೆ. ಈಗ ಕೆನರಾ ಬ್ಯಾಂಕ್ ಅಲ್ಲಿ ತಗೊಂಡ್ರೆ ಒಂದು ಏಂಜಲ್ ಅನ್ನೋ ಒಂದು ಪ್ರಾಡಕ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಏಂಜಲ್ ಅನ್ನೋ ಪ್ರಾಡಕ್ಟ್ ಉದ್ದೇಶ ಏನಂದ್ರೆ ಈ ಹತ್ತು ವರ್ಷಗಳಲ್ಲಿ ನೋಡಿದ್ರೆ ಸಾಕಷ್ಟು ಹೆಣ್ಮಕ್ಳಿಗೆ ಕ್ಯಾನ್ಸರ್ ಬರೋದನ್ನ ನಾವು ನೋಡ್ತಾ ಇದ್ದೀವಿ. ಇದು ಪ್ರತಿ ಬ್ಯಾಂಕಲ್ಲಿ ಕೂಡ ಇರ್ತದೆ. ಕೆನರಾ ಬ್ಯಾಂಕ್ ಅಲ್ಲಿ ಇದು ಒಂದು ಸ್ಪೆಷಲ್ ಸ್ಕೀಮ್ ಮಾಡಿದ್ದಾರೆ. ಇದರಲ್ಲಿ ನಾವು ಒಂದು ಐದು ಸಾವಿರ ರೂಪಾಯಿ ಉಳಿತಾಯದಲ್ಲಿ ಮೂರು ಲಕ್ಷ ರೂಪಾಯಿಗಳವರೆಗೆ ನಾವೊಂದು ಉಚಿತ ಇನ್ಶೂರೆನ್ಸ್ ಹೆಲ್ತ್ಗೆ, ಅಂದ್ರೆ ಕ್ಯಾನ್ಸರ್ ಕವರ್ಗೆ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಪಟ್ಟ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಇದ್ರಲ್ಲಿ ಮಾಡ್ಬೋದು. ಬೇರೆ ಬ್ಯಾಂಕ್ ಅಲ್ಲಿ ತಾವು ಹೋಗಿ ವಿಚಾರಿಸಿದಾಗ ಖಂಡಿತವಾಗ್ಲೂ ಅವ್ರು ಹೇಳ್ತಾರೆ, ದಯವಿಟ್ಟು ಅದನ್ನ ಮಾಡ್ಕೊಳ್ಳಿ. ಐದ್ ಸಾವಿರ ರೂಪಾಯಿ ನಮಗೆ ಇವತ್ತು ಚಿನ್ನ ಕೂಡ ಹದಿಮೂರು ಸಾವಿರ ಆಗೋಯ್ತು, ಹನ್ನೆರಡು ಸಾವಿರ ಆಗೋಯ್ತು. ಒಂದು ಮೂಗ್ಬಟ್ಟು ಹಾಕೊಂಡಿಲ್ಲ ಅಂತ ಹೇಳ್ಕೊಂಡು ಒಂದು ಐದು ಸಾವಿರ ರೂಪಾಯಿ ಖಾತೆನಲ್ಲಿ ಇಟ್ಬಿಟ್ರೆ ಆ ಇನ್ಶೂರೆನ್ಸ್ ನಮಗೆ ಫ್ರೀಯಾಗಿ ಸಿಗ್ತದೆ. ಪ್ರತಿ ವರ್ಷ ನಾವು ಯಾವಾಗ ಬೇಕಾದ್ರೂ ಆಪರೇಟ್ ಮಾಡ್ಕೊಬೋದು, ಇನ್ಶೂರೆನ್ಸ್ ಕವರೇಜ್ ಆಗಿರ್ತದೆ. ಮುಖ್ಯವಾಗಿ ನಾವಿರೋವರೆಗೂ ನಮ್ಗೇನು ತೊಂದರೆ ಇಲ್ಲ. ನಾವಿಲ್ದಿದ್ದ ಪಕ್ಷದಲ್ಲಿ ನಮ್ಮ ಉಳಿತಾಯ ಏನಿದೆ ಅದು ನಮಗೆ ಬೇಕಾದವರಿಗೆ ತಲುಪಬೇಕಾದದ್ದು ತುಂಬಾ ಮುಖ್ಯ. ಇದು ನಾಮಿನೇಷನ್ ಅಂತ ಹೇಳ್ತೀವಿ. ಈ ನಾಮಿನೇಷನ್ ಮಾಡಿದಾಗ ನಾವು ಕರೆಕ್ಟ್ ಆಗಿ ದುಡ್ಡು ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪುತ್ತೆ. ಇಲ್ಲ ಅಂತ ಹೇಳಿದ ಪಕ್ಷದಲ್ಲಿ ನಾವು ಸುಮಾರು ಪೇಪರ್ಗಳನ್ನ ತಂದು ಬ್ಯಾಂಕ್ ಅಲ್ಲಿ ಹಿಂದೆ ಮುಂದೆ ತಿರುಗ್ತಾ ಇರ್ಬೇಕಾಗ್ತದೆ. ಕೋರ್ಟ್ಗೆ ಹೋಗಿ ಅಂತಾರೆ, ವಾರಿಸು ಸರ್ಟಿಫಿಕೇಟ್ ತಮ್ಮನ್ನಿ ಅಂತಾರೆ, ರೆವಿನ್ಯೂ ಆಫೀಸರ್ಗೆ ಹೋಗಿ ಅಂತಾರೆ. ಇವೆಲ್ಲ ನಮಗೆ ಬೇಡದಿದ್ದ ಕೆಲಸ ಹೆಚ್ಚಾಗ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ನಾಮಿನೇಷನ್ ನ ತಪ್ಪದೇ ಮಾಡಬೇಕಾಗಿ ವಿನಂತಿ. ಮುಖ್ಯವಾಗಿ ನಾವು ಎರಡ್ ಸಾವಿರದ ಹದಿನಾರರಲ್ಲಿ ಈ P M J D Y account ಅನ್ನ ಓಪನ್ ಮಾಡಿದ್ವಿ. ಈ P M J D Y account open ಮಾಡಿದ್ದು ಈಗ ಹತ್ತು ವರ್ಷ ಆಗ್ತಾ ಬರ್ತಾ ಇದೆ, ಎಂಟರಿಂದ ಒಂಬತ್ತು ದಾಟಿ ಹತ್ತು ವರ್ಷ ಬರ್ತಾ ಇದೆ. ಈ ಪ್ರತಿಯೊಂದು ಕಸ್ಟಮರ್ ಕೂಡ ನಾವೊಂದು ರೀ ಕೆವೈಸಿ, ನೋ your customer ಅಂದ್ರೆ ನಾನೇ ಆ ಕಸ್ಟಮರ್ ಅನ್ನೋದನ್ನ ಒಂದು ದೃಢೀಕರಣ ಪತ್ರವನ್ನ ನಾವು ಸಿಂಪಲ್ ಡಿಕ್ಲರೇಷನ್ ಫಾರ್ಮ್ ಜೊತೆಗೆ ಒಂದು ಬಿಳಿ ಹಾಳೆನಲ್ಲಿ ನನ್ನದು ಯಾವುದೇ ವಿಳಾಸ ಚೇಂಜ್ ಇಲ್ಲ, ನನ್ನ ಹೆಸರು, ನನ್ನ ತಂದೆ ಹೆಸರು, ನನ್ನ ವಿಳಾಸ ಅಂತ ಬರೆದು ಒಂದು ರೀ ಕೆವೈಸಿ ಪ್ರತಿಯೊಂದು ಖಾತೆದಾರರು ಕೂಡ ಮಾಡಬೇಕಾದ ಅವಶ್ಯಕತೆ ಇದೆ. ಇಲ್ಲದಿದ್ದ ಪಕ್ಷದಲ್ಲಿ ಏನಾಗ್ತದೆ, ಹತ್ತು ವರ್ಷ ಆಗ್ತಿದ್ದಂಗೆ ಆ ಅಕೌಂಟ್ ನ ಬ್ಯಾಂಕ್ನವರು ಬ್ಲಾಕ್ ಮಾಡ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ರೀ ಕೆವೈಸಿ ಅನ್ನ ತಪ್ಪದೇ ಮಾಡಬೇಕಾಗಿ ವಿನಂತಿ. ಇನ್ನೊಂದು ಮುಖ್ಯವಾಗಿ ನಮಗೆ ಮೂರು ವರ್ಷದವರೆಗೂ ನಾವು ಬ್ಯಾಂಕ್ ಅಲ್ಲಿ ದುಡ್ಡು ಕಟ್ಟಲಿಲ್ಲ, ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಪ್ರತಿ ವಾರ ಹದಿನೈದು ದಿವಸಕ್ಕೊಂದ್ಸರಿ ನಾವು ಹಣದ ಚಾಲ್ತಿಯಲ್ಲಿ ಇಟ್ಕೊಬೇಕು, ಹಣ ಅಕೌಂಟ್ ಅನ್ನ ನಾವು ಚಾಲ್ತಿಯಲ್ಲಿ ಇಟ್ಕೊಬೇಕು. ಅಂತ ಪಕ್ಷದಲ್ಲಿ ನಾವು ಅಕೌಂಟ್ ಚಾಲ್ತಿ ಇಟ್ಕೊಂಡಿಲ್ಲ ಅಂದ್ರೆ ಇದು ಬ್ಯಾಂಕ್ನವರು ಡೆಫ್ ಅನ್ನೋ ಫಂಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಹತ್ತು ವರ್ಷಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ, ಮೂರು ವರ್ಷಕ್ಕೆ ಡಾರ್ಮೆಂಟ್ ಆಗ್ತದೆ ಈ ಅಕೌಂಟ್. ಯಾವ್ದು ಕೂಡ ಈ ಡಾರ್ಮೆಂಟ್ ಆದಾಗ ಏನ್ ಅನಾನುಕೂಲ ಆಗ್ತದೆ ಅಂತ ಹೇಳಿದ್ರೆ, ನಾವು ಈ ರುಪೇ ಕಾರ್ಡ್ ಅಂತ ಒಂದು ತಗೊಂಡಿರ್ತೀವಿ. ಈ ರುಪೇ ಕಾರ್ಡ್ ತಗೊಂಡಿದ್ದಕ್ಕೆ ಎರಡು ಲಕ್ಷ ರೂಪಾಯಿ ಉಚಿತ ಇನ್ಶೂರೆನ್ಸ್. ಈಗ ನಾನು ಮೊದಲು ಇಪ್ಪತ್ತು ರೂಪಾಯಿ ಇನ್ಶೂರೆನ್ಸ್ ಹೇಳಿದೆ, ನಾನೂರ ಮೂವತ್ತು ರೂಪಾಯಿ ಇನ್ಶೂರೆನ್ಸ್ ಹೇಳಿದೆ, ಇದೆರಡಕ್ಕೂ ನೀವು ಪ್ರೀಮಿಯಂ ಕಟ್ಟಿದ್ರಿ. ಆದ್ರೆ ಇನ್ನೊಂದು ಎರಡು ಲಕ್ಷ ರೂಪಾಯಿ P M J D Y account ಅಲ್ಲಿ ರುಪೇ ಕಾರ್ಡ್ ಅಲ್ಲಿ ಒಂದು ನಯಸ ನಯ ಪೈಸೆ ಕಟ್ಟೋದಿಲ್ಲ. ಆದ್ರೆ ಅಕೌಂಟ್ ಚಾಲ್ತಿಯಲ್ಲಿ ಇದ್ದಾಗ ಮಾತ್ರ ಈ ಇನ್ಶೂರೆನ್ಸ್ ಸಿಗ್ತದೆ. ಹಾಗಾಗಿ ನಾವು ಒಂದು ಆಕ್ಟಿವ್ ಆಗಿ ಪ್ರತಿಯೊಂದು ಖಾತೆನ ಇಟ್ಕೊಳ್ಬೇಕು. ಹಣದ ವ್ಯವಹಾರ ನಾವು ಬ್ಯಾಂಕ್ ಜೊತೆಗೆ ಪದೇ ಪದೇ ಮಾಡ್ತಾ ಇರ್ಬೇಕು. ಅನ್ಕ್ಲೇಮ್ ಡೆಪಾಸಿಟ್ ಬಗ್ಗೆ ನಾನು ಹೇಳಿದೆ, ಮೂರು ವರ್ಷದ ನಂತರ ಯಾರ್ದಾದ್ರೂ ದುಡ್ಡುಗಳು ಆಪರೇಷನ್ ಮಾಡ್ಲಿಲ್ಲ ಅಂದ್ರೆ ದಯವಿಟ್ಟು ಬ್ಯಾಂಕಿಗೆ ಹೋಗಿ ಆ ಅಕೌಂಟ್ ಅನ್ನ ಚಾಲ್ತಿ ಮಾಡಿಕೊಂಡು ಐವತ್ತು, ನೂರು, ಇನ್ನೂರು ಕಟ್ಟಿ ಅದನ್ನ ಅಕೌಂಟ್ ಅನ್ನ ಚಾಲ್ತಿಲಿ ಇಟ್ಕೊಬೇಕಾಗಿ ತಮ್ಮೆಲ್ಲರಿಗೂ ವಿನಂತಿ. ಮುಖ್ಯವಾಗಿ ನಮ್ಮ ದೇಶದಲ್ಲಿ ಆ, ವ್ಯವಸಾಯದ ನಂತರ ಆಫ್ಟರ್ ಅಗ್ರಿಕಲ್ಚರ್ ನಾವು ಹೇಳಿದ್ರಂದ್ರೆ ಎಂ ಎಸ್ ಎಂ ಇ ಅಂತ ಹೇಳ್ಬೋದು. ಇದು ಸರ್ಕಾರದಿಂದ ಎಲ್ಲರಿಗೂ ಎಲ್ಲ ಕೆಲಸ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬ್ಯಾಂಕು ಮತ್ತೆ ಕೇಂದ್ರ ಸರ್ಕಾರ ಎರಡು ಸೇರಿ ಆ ಜಿಲ್ಲೆಗಳಲ್ಲಿ ಒಂದು ಟ್ರೈನಿಂಗ್ ಸೆಂಟರ್, ಉಚಿತವಾದ ಒಂದು ಟ್ರೈನಿಂಗ್ ಸೆಂಟರ್ನ ಓಪನ್ ಮಾಡಿರ್ತಾರೆ. ಸೊ this training centre ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ಎಪ್ಪತ್ತು ಕಾರ್ಯಕ್ರಮಗಳಿಗೆ ಇಲ್ಲಿ ನಮ್ಮ ಮಂಡ್ಯದಲ್ಲಿ ಯೂನಿಯನ್ ಬ್ಯಾಂಕ್ ಜವಾಬ್ದಾರಿಯಾಗಿರ್ತದೆ, ರೋಡ್ ಸಿಟಿ ಇರ್ತದೆ, ರಾಮನಗರದಲ್ಲಿ, ಮಂಡ್ಯದಲ್ಲಿ ಕೆನರಾ ಬ್ಯಾಂಕು, ಕುಂಬಳಗೋಡಲ್ಲಿ ಕೆನರಾ ಬ್ಯಾಂಕ್, ಈ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಕೂಡ ನಾವೊಂದು ಸ್ವಂತ ಉದ್ಯೋಗ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದೆ. ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು ಮೂವತ್ತು ದಿನಗಳವರೆಗೆ ಯಾರೆಲ್ಲ ಅಲ್ಲಿ ಟ್ರೈನಿಂಗ್ ಹೋಗ್ತಾರೆ, ಸ್ಪೆಸಿಫಿಕಲಿ ಹೇಳ್ಬೇಕಾದ್ರೆ ಹೆಣ್ಣು ಮಕ್ಕಳಿಗೆ, ಲೇಡೀಸ್ಗೆ ಒಂದು ಬ್ಯೂಟಿ ಪಾರ್ಲರ್, ನಾವು ಸ್ವಂತ ಬ್ಯೂಟಿ ಪಾರ್ಲರ್ ನಡೆಸಿ, ನಾವು ಹೊರಗಡೆ ಹೋಗಿ ನಾವು ಕೆಲಸ ಕಲಿಯೋದಕ್ಕಿಂತ ನಾವು ಇಲ್ಲಿ ಉಚಿತವಾಗಿ ಮೂವತ್ತು ದಿನದವರೆಗೆ ಒಂದು ಟ್ರೈನಿಂಗ್ ತಗೊಳ್ಬೋದು. ಇದರಲ್ಲಿ ಏನು ಟ್ರೈನಿಂಗ್ ಸರ್, ನನಗೆ ಮೇಕಪ್ ಮಾಡ್ಲಿಕ್ಕೆ ಬರ್ತದೆ ಸರ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಮಗೆ ಒಂದು ಸ್ಕಿಲ್ ಬೇಕಾಗ್ತದೆ. ಯಾವುದೇ ಒಂದು ವ್ಯವಹಾರ ಮಾಡ್ಬೇಕಾದ್ರೆ ನಮಗೆ ಒಂದು ಕಮ್ಯುನಿಕೇಶನ್ ಸ್ಕಿಲ್ ಅಂತ ಹೇಳ್ಬೋದು, ಅಥವಾ ಒಂದು ಮಾರ್ಕೆಟಿಂಗ್ ಸ್ಕಿಲ್ ಅನ್ಬೋದು. ಇವೆಲ್ಲ ಬೇಕು ಅಂತ ಹೇಳಿದಾಗ ನಮಗೆ ಯಾರಾದ್ರೂ ಒಬ್ರು ಹೇಳಿಕೊಡುವಂತ ಜನ ಬೇಕು. ನಾವು ಹೊರಗಡೆ ಹೋಗಿ ಹೇಳಿಕೊಡಿಸ್ಕೊಬೇಕಂದ್ರೆ ಇದಕ್ಕೆಲ್ಲ ಹೆಚ್ಚಾದ ಹಣದ ಖರ್ಚಾಗ್ತದೆ. ಬಟ್ ನಮ್ಮ ಈ ರೂಟ್ ಸಿಟೀಸ್ ಏನು ಆರ್ ಸಿಟಿ, ರೂಟ್ ಸಿಟಿ ಅನ್ನೋ ಸಂಸ್ಥೆಗಳಿದೆ, ಇದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಆ ಬ್ಯಾಂಕ್ಗಳಲ್ಲಿ ಲೀಡ್ ಜಿಲ್ಲೆಗಳಲ್ಲಿ ಯಾವ ಬ್ಯಾಂಕ್ ಇರ್ತದೆ, Canara bank, Union Bank, S B I, ಅವರವರ ಜಿಲ್ಲೆಗಳಲ್ಲಿ ಹೆಚ್ಚು ಬ್ಯಾಂಕ್ ಇದ್ದವರು ಒಂದು ಸ್ಪಾನ್ಸರ್ಶಿಪ್ ಅಲ್ಲಿ ಇದನ್ನ ನಡೆಸ್ತಾರೆ, ಉಚಿತವಾಗಿ ಪ್ರತಿಯೊಂದಿರ್ತದೆ. ನನ್ನ ಮಗನಿಗೆ ಕೆಲಸ ಇಲ್ಲ, ತಮ್ಮನಿಗೆ ಕೆಲಸ ಇಲ್ಲ, ಅಣ್ಣನಿಗೆ ಕೆಲಸ ಇಲ್ಲ ಅಂತ ನಾವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಹೋಗಿ ಒಂದ್ ತಿಂಗಳು ನಾವು ಒಂದು ಮೊಬೈಲ್ ರಿಪೇರು ಅಥವಾ ಮೆಕ್ಯಾನಿಕ್ ಶಾಪು ಅಥವಾ ಒಂದು ಯಾವ್ದಾದ್ರು ಕ್ಯಾಮ್ರಾಮ್ಯಾನು, ಪ್ರತಿಯೊಂದು ಕೂಡ ಸುಮಾರು ಎಪ್ಪತ್ತು ಕಾರ್ಯಕ್ರಮಗಳಿಗೆ ಗಂಡು ಮಕ್ಕಳಿಗೆ ಇದೆ, ಹೆಣ್ಣು ಮಕ್ಕಳಿಗೆ ಟೈಲರಿಂಗ್, ಬ್ಯೂಟಿ ಪಾರ್ಲರ್, ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಲ್ಲಿ ಚಕ್ಲಿ ಮಾಡೋದಾಗ್ಲಿ, ನಿಪ್ಪಟ್ಟು ಮಾಡೋದಾಗ್ಲಿ, ಇದೆಲ್ಲದೂ ಕೂಡ ನಾವು ಉಚಿತವಾದ ಟ್ರೈನಿಂಗ್ ಗಳನ್ನು ಪಡ್ಕೊಂಡು ನಾವು ಸ್ವಂತ ಕಾಲಲ್ಲಿ ನಿಂತ್ಕೊಂಡು ನಮ್ಮ ಒಂದು ಜೀವನವನ್ನು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಈ ಟ್ರೈನಿಂಗ್ ನಂತರದಲ್ಲಿ ಬ್ಯಾಂಕ್ಗಳಲ್ಲಿ ಸಾಕಷ್ಟು ಸಾಲಗಳು ಕೂಡ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಇಟ್ಕೊಂಡು ನಾವು ಈಗ ಫಿಟ್ ಆಗಿದ್ವಿ, ನಮಗೆ ಎಲ್ಲ ಕೆಲಸ ಮಾಡ್ಲಿಕ್ಕೆ ಬರ್ತದೆ. ನಮ್ಮ ಒಂದು ವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಬ್ಯಾಂಕ್ಗಳಿಂದ ಮಾಡಿದ್ದಾರೆ ಅಂತೇಳಿ ನಾವು ಬ್ಯಾಂಕ್ ಅಲ್ಲಿ ಹೋಗಿ ಆ ಸರ್ಟಿಫಿಕೇಟ್ ಇಟ್ಟು ನಾನು ಇಂಥದೊಂದು ಅಂಗಡಿ ಹಾಕ್ತಾ ಇದ್ದೀನಿ, ಇಂಥದೊಂದು ಕ್ಯಾಮ್ರಾ ಶಾಪ್ ಹಾಕ್ತಾ ಇದ್ದೀನಿ, ಅಥವಾ ಒಂದು ಮೆಕ್ಯಾನಿಕ್ ಶಾಪ್ ಹಾಕ್ತಾ ಇದ್ದೀನಿ ಅಂತೇಳಿ ನಾವೊಂದು ಸಾಲವನ್ನ ಪಡ್ಕೊಳ್ಬಹುದು. ಆ ಸಾಲವನ್ನು ಸಮಯಕ್ಕೆ ಸರಿಯಾಗಿ ಕಟ್ಕೊಂಡು ಬಂದಾಗ ಆಟೋಮೆಟಿಕ್ ಆಗಿ ನಿಮ್ಮ ಫೈನಾನ್ಷಿಯಲ್ ಆಕ್ಟಿವಿಟಿ ಇನ್ನೂ ಸ್ವಲ್ಪ ಸ್ಟೇಬಲ್ ಆಗ್ತದೆ. ಪ್ರತಿಯೊಬ್ಬರು ಕೂಡ ಸಮಯಕ್ಕೆ ಸರಿಯಾಗಿ ಸಾಲ ತಗೊಂಡು ಯಾವ ಕಾರಣಕ್ಕೆ ನಾವು ಸಾಲ ತಗೊಳ್ತೀವೋ, ಪರ್ಪಸ್ ನಾವೇನ್ ತಗೊಳ್ತೀವೋ ಆ ಕಾರಣಕ್ಕೆ ನಾವು ಫೈನಾನ್ಸ್ ಅನ್ನ ಬಳಸ್ಕೊಂಡಾಗ ಅದರಲ್ಲಿ ಬೆಳವಣಿಗೆ ಆಗ್ತದೆ.